ನಂಗೆ ಇವತ್ತು ಯಾಕೋ ಸಬ್ಬಕ್ಕಿ ಪಾಯಸ ತಿನ್ಬೇಕು ಅಂತ ಅನ್ನಿಸ್ತಾ ಇತ್ತು. ಎರಡು ಪ್ರೆಗ್ನೆನ್ಸಿಲೂ ಸ್ವಲ್ಪ ಸ್ವೀಟ್ ಕ್ರೇವಿಂಗ್ಸೇ ಜಾಸ್ತಿ ಇರೋದು. ನನಗಂತೂ ಸ್ವೀಟ್ ತಿಂದ್ರೆ ತುಂಬಾನೇ ಖುಷಿ ಅಂತ ಅನ್ಸುತ್ತೆ. ಇನ್ನು ಸಬ್ಬಕ್ಕಿ ಪಾಯಸ ಮಾಡ್ಕೊಂಡಿದ್ದೆ. ಅದನ್ನ ಮಾಡ್ಕೊಳ್ಳೋದಕ್ಕೆ ಈ ತರ ದಪ್ಪ ಸಬ್ಬಕ್ಕಿ ಬಿಟ್ಬಿಟ್ಟು ಈ ತರ ನೈಲಾನ್ ಸಬ್ಬಕ್ಕಿ ಅಂತ ಬರುತ್ತೆ. ಇದನ್ನ ಬಳಸ್ಕೊಂಡು ಮಾಡಿದ್ರೆ ತುಂಬಾನೇ ರುಚಿಯಾಗಿ ಬರುತ್ತೆ. ಡ್ರೈ ಫ್ರೂಟ್ಸ್ನೆಲ್ಲ ಕಟ್ ಮಾಡಿ ಇಟ್ಕೊಂಡು ಒಂದು ಬಾಣ್ಲಿನ ಬಿಸಿಗೆ ಇಟ್ಕೊಂಡು ಒಂದ್ 2 ಸ್ಪೂನ್ ಅಷ್ಟು ತುಪ್ಪನ ಸೇರಿಸಿ ಇಟ್ಕೊಂಡಿರೋ ಡ್ರೈ ಫ್ರೂಟ್ಸ್ನ ಚೆನ್ನಾಗಿ ಹುರಿದು ಎತ್ತಿಟ್ಕೊಳ್ತಾ ಇದ್ದೀನಿ. ಬಾಣ್ಲಿಗೆ 1 ಕಪ್ ಆಗುವಷ್ಟು ನೈಲಾನ್ ಸಬ್ಬಕ್ಕಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ಒಂದು ಅರ್ಧ ಲೀಟರ್ ಅಷ್ಟು ಹಾಲನ್ನ ಸೇರಿಸಿ ಸಬ್ಬಕ್ಕಿ ಡಬಲ್ ಸೈಜ್ ಆಗೋವರೆಗೂ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಈಗ ಸಬ್ಬಕ್ಕಿ ಚೆನ್ನಾಗಿ ಹರಳ್ಕೊಂಡಿದೆ. ಇದಕ್ಕೆ ಒಂದ್ 2 ಕಪ್ ಅಷ್ಟು ನೀರನ್ನ ಸೇರಿಸಿ ನಂತರ ರುಚಿಗೆ ತಕ್ಕಷ್ಟು ಸಕ್ಕರೆ, ಏಲಕ್ಕಿ ಪುಡಿ, ಹುರಿದಿಟ್ಕೊಂಡಿರುವಂತ ಡ್ರೈ ಫ್ರೂಟ್ಸ್ ನ ಹಾಕಿ ಒಂದ್ 2 ನಿಮಿಷ ಕುದಿಸ್ಕೊಂಡ್ಬಿಟ್ರೆ ಸಬ್ಬಕ್ಕಿ ಪಾಯಸ ರೆಡಿ ಆಗ್ಬಿಡುತ್ತೆ. ಬಿಸಿ ಇರುವಾಗ ತಿನ್ನೋದಕ್ಕಿಂತ ಸ್ವಲ್ಪ ಫ್ರಿಜ್ ಅಲ್ಲಿ ಸ್ಟೋರ್ ಮಾಡಿ ಒಂದ್ 2 ಗಂಟೆ ಬಿಟ್ಟು ತಿನ್ನೋದಕ್ಕೆ ಇನ್ನೂ ರುಚಿಯಾಗಿರುತ್ತೆ. ಎಲ್ಲ ಮುಗಿಸ್ಕೊಂಡು ನಾನು ಡ್ರೆಸ್ಸಿಂಗ್ ಟೇಬಲ್ ನ ನೀಟಾಗಿ ಆರ್ಗನೈಸ್ ಮಾಡಿಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೆ. ಹಾಗೆ ಜೋಡಿಸಿಡೋದಕ್ಕೆ ಹೆಂಗ್ ಬೇಕಂಗಂದ್ರೆ ಜೋಡಿಸಿಟ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಒಂದಿಷ್ಟು ಫ್ಲಿಪ್ಕಾರ್ಟ್ ಇಂದ ಆರ್ಗನೈಸರ್ಸ್ ನ ತರಿಸಿದ್ದೆ. ಯೂಶಲಿ ಈಗ ಪ್ರೆಸೆಂಟ್ ಆಗಿ ಯಾವ ಕಾಸ್ಮೆಟಿಕ್ಸ್ ಯೂಸ್ ಮಾಡಲ್ಲ, ಹಾಗಾಗಿ ಹೆಂಗ್ ಬೇಕಂದ್ರೆ ಹಂಗ್ ಸ್ಟೋರ್ ಮಾಡಿ ಇಟ್ಬಿಟ್ಟಿದ್ದೆ. ಒಂದ್ ಕಡೆ ನೀಟಾಗಿ ಜೋಡಿಸಿಟ್ಬಿಟ್ರೆ ಒಂದ್ ಕಡೆಗೆ ಇರತ್ತೆ ಅಂತ ಹೇಳ್ಬಿಟ್ಟು ಎಲ್ಲಾನು ತರಿಸಿ ನೀಟಾಗಿ ಜೋಡಿಸಿಟ್ಕೊಳ್ತಾ ಇದ್ದೀನಿ. ಇದ್ರದ್ದು ಯಾವ್ದಾದ್ರು ಲಿಂಕ್ ಬೇಕು ಅಂತ ಹೇಳಿದ್ರೆ ಲಿಂಕ್ ಅಂತ ಕಾಮೆಂಟ್ ಮಾಡಿ, ನಾನು ನಿಮಗೆ ಲಿಂಕ್ ಶೇರ್ ಮಾಡ್ತೀನಿ. ನನಗೆ ಆರ್ಗನೈಸ್ ಮಾಡೋದು ತುಂಬಾನೇ ಇಷ್ಟ ಅಂತ ಅನ್ಸುತ್ತೆ. ನೋಡೋದಕ್ಕೆ ನೀಟಾಗಿ ಕಾಣಿಸಿದ್ರೆ ಇನ್ನೂ ಖುಷಿ ಅಂತಾನೆ ಅನ್ಸುತ್ತೆ. ದಿನದಿಂದ ಅನ್ಕೊಳ್ತಾ ಇದ್ದೆ, ಎಲ್ ಬೇಕಂದ್ರೆ ಅಲ್ಲಿ ಬಿಸಾಕ್ಬಿಟ್ಟಿದೀನಿ, ಎಲ್ಲಾನು ಒಂದ್ ಕಡೆ ಜೋಡಿಸಿಡ್ಬೇಕು ಅಂತ ಹೇಳ್ಬಿಟ್ಟು ಇವತ್ತು ಫೈನಲಿ ಕೆಲಸ ಮಾಡಿ ಮುಗಿಸ್ದೆ.